ಯಾರಾದರೂ ನೋಡ್ತಾರ ಮಾಡ್ತಾರ ಏನು ಹೇಗೆ ಕೇಳೋದು, ನೇರವಾಗಿ ಇವರೇ ಕೇಳ್ತಾರೆ, ಅಧಿಕಾರಿನೇ ಕೇಳಿದ್ದಾರೆ. ಹಾಗಾಗಿ ನಾನು ಇವತ್ತು ವಿನಂತಿ ಮಾಡ್ತಕ್ಕಂಥದ್ದು, ನಮ್ಮ ಆ ಭಾಗದಲ್ಲಿರ್ತಕ್ಕಂಥ ಬಡಗವಾರಹಳ್ಳಿ ಇರ್ಬೋದು, ಕೃಷ್ಣರಾಜಪುರ ಇರ್ಬೋದು, ಕಾಗತಿ ಇರ್ಬೋದು, ಮ್ಯಾಕಲಸೊನ್ನೇನಹಳ್ಳಿ ಇರ್ಬೋದು, ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ನೀವು ಒಂದು ರೂಪಾಯಿ ಕಮಿಷನ್ ಯಾರಿಗೂ ಕೊಡಬಾರ್ದು. ನಿಮ್ಮ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಏನಾದರೂ ವಿಳಂಬ ಮಾಡಿದ್ರೆ ನಾವು ಹೋರಾಟ ಮಾಡ್ತೇವೆ, ನಾವು ಆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಆ ರೈತರಿಗೆ ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ನೀವು ಕೊಡಬಾರ್ದು. ಯಾಕಂದರೆ ಈ ಪುಕ್ಕಟ್ಟೆ ಕೊಡ್ತಾ ಇಲ್ಲ ರೈತರು. ಇವತ್ತು ಅಲ್ಲಿ ಇಂಡಸ್ಟ್ರಿ ಆಗಲಿ, ಉದ್ಯೋಗಗಳು ಸಿಕ್ಕಲಿ ಅಂತ ಹೇಳಿಬಿಟ್ಟು ಪಾಪ ರೈತರು ಸ್ವಇಚ್ಛೆಯಿಂದ ನಾವು ಜಮೀನು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ಗೌರವವಾಗಿ ಅವರು ಸಂದಾಯ ಮಾಡಬೇಕು. ಈಗ ಮೊನ್ನೆ ಯಾರಿಗೆ ಹನ್ನೆರಡು ಕೋಟಿನ ಎಷ್ಟು ಕೊಟ್ಟರಲ್ಲ, ಅದರಲ್ಲಿ ಕೂಡ ಕೇಳಿದ್ದಾರೆ, ಅದರಲ್ಲೂ ಕೂಡ ಕೇಳಿದ್ದಾರೆ ಐದು ಪರ್ಸೆಂಟ್ ಕೊಡಬೇಕಂತೆ. ಒಬ್ಬರು ನನಗೆ ಮಾಹಿತಿ ಕೊಟ್ಟಿದ್ದಾರೆ ಐದು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಇದು ಒಳ್ಳೆಯದಲ್ಲ. ಆ ರೈತರನ್ನ ಯಾವಾಗಲೂ ಕೂಡ, ಯಾಕಂದರೆ ರೈತರ ಬಗ್ಗೆ ಭಾಳ ಬೆಣ್ಣೆ ಮಾತುಗಳನ್ನು ಹೇಳ್ತಿರಲ್ಲ ನೀವು, ಇವತ್ತು ನೀವು ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು, ಒಂದು ರೂಪಾಯಿ ರೈತರ ಹತ್ರ ವಸೂಲಿ ಮಾಡಬಾರ್ದು ಅನ್ನುವಂಥ ಸೂಚನೆಯನ್ನು ಕೊಡಬೇಕು. ಯಾಕಂದರೆ ಆಕೆ ಹೇಳಿರೋದು, ಆ ಅಧಿಕಾರಿ ಹೇಳಿರ್ತಕ್ಕಂಥದ್ದು, ಐದು ಲಕ್ಷ ನಾವು ಕೊಡಲೇಬೇಕು, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ನಾನು ರೈತರಿಗೆ ಮತ್ತೊಮ್ಮೆ ಏನು ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ಯಾರಿಗೂ ಕೂಡ ಕಮಿಷನ್ ಕೊಡಬಾರ್ದು. ನಿಮ್ದೇನಾದರೂ ವಿಳಂಬ ಆದರೆ ನಮ್ಮ ಗಮನಕ್ಕೆ ತನ್ನಿ, ಖಂಡಿತ ನಾವು ಹೋರಾಟ ಮಾಡ್ತೇವೆ.